ಮಂಗಣ್ಣ ಬೂದ ನಮ್ಮ ಎಲ್ಲಾಡ್ತಲ್ಲ. ಹುಡಿ ಹುಡಿ. ನಮಸ್ತೆ. ಮಂಗ ಮರ ಹತ್ಲಿಕ್ಕೆ ಸ- ಮರದಲ್ಲಿ ಎಂತ ಉಂಟಾ? ಹುಡಿ ಹುಡಿ ಹುಡಿ. ಇದು ನೋಡಿ ಫ್ರೆಂಡ್ಸ್, ಮುಟ್ಟಿದ್ರೆ ಮುಳ್ಳು, ಮುಟ್ಟಿದ್ರೆ ಮುನಿ, ಮುಟ್ಟಿದ ಕೂಡಲೇ ನಾಚ್ಕೊಳ್ತದೆ, ನಾಚಿಕೆ ಮುಳ್ಳು. ಇಕ್ಕೋ ನಾ ಈಗೆಲ್ಲ ಎಲ್ಲಿ ಉಂಟು ಇದೆಲ್ಲ, ಫೋನೆಲ್ಲ ಬಂದು. ಗದ್ದೆಯಲ್ಲಿ ಅಲ್ಲಲ್ಲೇ ಕೋಳಿ ಉಂಟು, ಎಲ್ಲ ಹೆಕ್ಕುತ್ತಾ ಉಂಟು. ಹಳ್ಳಿಯಲ್ಲೆಲ್ಲ ಜಾಸ್ತಿ ಹೀಗೆ. ನಮ್ಮ ಮರದಲ್ಲಿ ಮಂಗಗಳು ಬಂದಿದ್ದಾವೆ. ಮಂಗಗಳು ಒಮ್ಮೆ ನೋಡಿದರೆ ಬರ್ತಾ ಇರ್ತವೆ. ಒಂದೊಂದು ಮರಕ್ಕೆ ಜಿಗಿಯುವುದು ನೋಡಬೇಕು. ಬಿಸಿಲಿಗೆ ಸ್ವಲ್ಪ ಮಳೆ ಎಲ್ಲ ಮಡ್ಲೆಲ್ಲ ಒಣಗಿತ್ತು, ಹಾಗೆ ಸ್ವಲ್ಪ ಎಳ್ದು ಹಾಕು, ಒಳಗೆ ಹಾಕುವ, ಬೆಂಕಿ ಉರಿಸೋಕ್ಕೆ ಈಸಿ ಆಗ್ತದಂತೇಳಿ. ನಮ್ಮ ಮನೇಲಿ ಜಾಸ್ತಿಯಾಗಿ ಒಲೆಯಲ್ಲೇ ಅನ್ನ ಮಾಡೋದು. ಕುಕ್ಕರಲ್ಲಿ ಮಾಡ್ಬೋದು, ನಮ್ಗೆ ಅಭ್ಯಾಸ ಇಲ್ಲ, ಅದಷ್ಟು ಒಳ್ಳೆ ಆಗಲ್ಲ ಅಂತ ಹಾಗೆ ಮಾಡೋದಿಲ್ಲ. ಅಷ್ಟರಲ್ಲಿ ಮಳೆ ಬಂತು.
Hello friends, welcome to my YouTube channel. ನೋಡಿ, ಮೋಡ ಆಗಿದೆ, ಮಳೆ ಬರ್ತಾ ಉಂಟು. ಇಷ್ಟೊತ್ತು ಒಳ್ಳೆ ಬಿಸಿಲಿತ್ತು, ಮಳೆ ಬರ್ತಾ ಉಂಟು. ಕತ್ತಿ ಹಿಡ್ಕೊಂಡು ಬರುವಾಗ ಮಡ್ಡೆಲ್ಲ ಎಳ್ದಾಕುವ ಬಿಸಿಲಿಗೆ ಒಣ. ನೋಡಿ, ಮಳೆ ಬಂತು, ಮಳೆ ಬಂದೇ ಬಿಡ್ತು. ಒಂದು ನಿಮಿಷ, ನಮ್ಮ ಮನೇಲಿ ಇದು ಗಿಡ, ಇದು ಸುವರ್ಣಗೆಡ್ಡೆದು, ಮತ್ತು ಇದು ಶುಂಠಿ ಲೈನಲ್ಲಿ ನಟ್ಟಿದ್ದಾರೆ. ಮಳೆ ಬಂತು, ಮಂಗ ಎಲ್ಲ ಬಂದು ತೆಂಗಿನಕಾಯಿನೆಲ್ಲ ಕೆಳಗಾಕಿಟ್ಟಿದ್ದಾವೆ. ಪಾಯಸ ಮಾಡುವ ಅಂತೇಳಿ ಒಂದು ತುರೆ ತಂದಿದ್ದಾರೆ, ಇದರ ಪಾಯಸ ಮಾಡುವ ಅಂತ ಅರ್ಧ ಇಟ್ಟಿದ್ದೇನೆ, ಒಂದು ಸ್ವಲ್ಪ ಪಾಯಸ ಮಾಡುವ ಅಂತೇಳಿ. ನನ್ನ ಮಗ ಶಾಲೆಯಲ್ಲಿದ್ದಾನೆ, ಹಾಗಾಗಿ ನಾನು Tapasya ಇಬ್ಬರೇ. ನನಗೆ ಸಹ ಪಾಯಸ ಅಂದರೆ ಇಷ್ಟ, ಅವಳಿಗೂ ಇಷ್ಟಪಡ್ತಾಳೆ. ಸಿಪ್ಪೆಲ್ಲ ತೆಗೆದು ಪಾಯಸ ಮಾಡುವ ಅಂತೇಳಿ ಸೊ ಒಂದು ಕುಕ್ಕರಿಗೆ ಹಾಕಿದ್ದೇನೆ. ಮತ್ತು ಸ್ವಲ್ಪ ಸಬ್ಬಕ್ಕಿ ಹಾಕಿದರೆ ಆಯಿತು. ಮತ್ತು ಅದನ್ನೊಂದೆರಡು ವಿಜಿಲ್ ತೆಗೆದ್ರೆ ಸಾಕು ಅಂತ ಸ್ವಲ್ಪ ನೀರು ಹಾಕಿ ತಂಪಿದು ಇದರ ಪಲ್ಯ ಮಾಡುವ ಅಂತ. ಇನ್ನೊಂದು ಅರ್ಧ ಉಂಟು, ಗಂಜಿ ಮಾಡಿದರೆ ಪಲ್ಯ ಮಾಡ್ಬೋದು ಅಂತ. ಮತ್ತು ಇಲ್ಲಿ ಸಾಬಕ್ಕಿ ಸ್ವಲ್ಪ ಹಾಕಿ ಪಾಯಸ ಮಾಡುವ ಅಂತೇಳಿ. ಮೊನ್ನೆ ವಡೆಗಂತ ನಾನು ಸಾಬಕ್ಕಿ ಸ್ವಲ್ಪ ತಂದಿದ್ದೆ, ಅಂದರೆ ಹಾಕುವ ಅಂತ ಹಾಕಿದೆ ಸ್ವಲ್ಪ. ತಂಪು ಇದು, ಹೀಟೆಲ್ಲ ಇದ್ದು ಹೀಟಾಗಿದ್ದರೆ ಈ ಬಿಸಿಲಿಗಂತೂ ಇದರ ಜ್ಯೂಸು, ಇದು ಸಾರಿ ಪಾಯಸ ಒಳ್ಳೆ ಆಗ್ತದೆ. ಸ್ವೀಟ್ ಇಷ್ಟಪಡೋರು ಒಳ್ಳೆ ಆಗ್ತದೆ, ಇಲ್ಲದ್ರೆ ಪಲ್ಯ ಮಾಡಿ ತಿಂತಾರೆ. ಇದ್ದೇನೆ ನಾನಿಲ್ಲಿ ಸ್ವಲ್ಪ ನೀರುಳ್ಳಿ ಕೊಯ್ದಿಟ್ಟಿದ್ದೇನೆ ಒಗ್ಗರಣೆಗಂತ. ಮತ್ತು ಇಲ್ಲಿ ತುರೆಯನ್ನು ಚೆಂದ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ದೇನೆ ತೊಳೆದು. ಸ್ವಲ್ಪ ಎಣ್ಣೆ ಹಾಕುವ, ಇಲ್ಲಿ ಗ್ಯಾಸಲ್ಲಿ ಸ್ವಲ್ಪ ಎಣ್ಣೆ ಹಾಕುವ.
ಎಣ್ಣೆ ಹಾಕಿ ಎಣ್ಣೆಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಕಾಯ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಖಾಲಿಯಾಗಿದೆ, ಮತ್ತು ನೀರುಳ್ಳಿ, ಕೊಯ್ದಿಟ್ಟ ನೀರುಳ್ಳಿ. ಸಿಂಪಲಾಗಿ ಮಾಡೋದು ನಾನು. ಮತ್ತು ಸ್ವಲ್ಪ ಸಾಸಿವೆ ಹಾಕಿ ಚೆಂದ ಮಾಡಿ. ಮತ್ತು ಕರಿಬೇವು ಸಹ ನಮ್ಮನೇಲಿ ಗಿಡ ಇತ್ತು, ಸ್ವಲ್ಪ ಕರಿಬೇವು ಒಣಗಿ ಹೋಗಿದೆ, ಕರಿಬೇವು ತರಬೇಕು. ಇಲ್ಲಿ ಹೊರಗಡೆ ನಮ್ಮ ಮನೆ ಎದುರುಗಡೆ ಮೆಣಸಿನ ಗಿಡ ಆಗಿದೆ. ಮೊನ್ನೆ ಒಂದೆರಡು ತೆಗೆದೆ, ಉಂಟಾ ಇಲ್ವಾ ಗೊತ್ತಿಲ್ಲ, ನೋಡುವ. ಅದರೆಲ್ಲ ಇಲ್ಲಿ ನೋಡಿ ಆಗಿದೆ, ಮೆಣಸುಂಟು ಕೊಡಿ ಮೆಣಸು. ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಮೂರು, ದೊಡ್ಡ ದೊಡ್ಡದಾಗಿದೆ ಮೆಣಸುಂಟು. ಒಗ್ಗರಣೆ ಮೆಣಸುಂಟು ಸ್ವಲ್ಪ ಜಾಸ್ತಿ ಆಗಿದೆ, ದಪ್ಪಾಗಿದೆ ನೋಡಿ. ಮೊನ್ನೆ ಸ್ವಲ್ಪ ತೆಗೆದಿದ್ದೆ, ಅದನ್ನು ಸಣ್ಣ ಮಾಡಿ ತೊಳೆಯುವ. ಬೇಯ್ತಾ ಇರ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಈಗ ಸ್ವಲ್ಪ ಅರಿಶಿಣ ಹಾಕುವ, ಅರಶಿಣ ಮತ್ತು ಉಪ್ಪು. ಮತ್ತು ಬೆಂದಾದ ಮೇಲೆ ನೀರು ಹಾಕಿ ಸ್ವಲ್ಪ ನೀರು ಹಾಕಬೇಕು. ನೀರು ಬೇಕಂತೇನಿರುವುದಿಲ್ಲ, ಆದರೆ ನೀರು ಬಿಟ್ಕೊಳ್ತದೆ. ಸ್ವಲ್ಪ ಅಡಿ ಹಿಡಿತದೆ ಅಂತ ಭಯ ಇದ್ದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ವೈಟ್ ರೈ ಬಾ ಸಾರಿ ವೈಟ್ ರೈಸ್ಗೆಲ್ಲ ಬಾಯ್ಲ್ ರೈಸಿಗೆ ಒಳ್ಳೆ ಆಗ್ತದೆ, ಗಂಜಿ ಊಟಕ್ಕೆ ಬೆಸ್ಟ್. ಮತ್ತು ಲಾಸ್ಟಿಗೆ ಒಂಚೂರು ತೆಂಗಿನಕಾಯಿ ಹಾಕಬೇಕು. ತೆಂಗಿನಕಾಯಿ ಹಾಕಿ ಮುಚ್ಚಿಟ್ಟು ಬೇಯಿಸಿದರೆ ಸೋರೆಕಾಯಿ ಪಲ್ಯ, ಸೋರೆ ತುರಿ ಸೋರೆ ಸೋರೆಕಾಯಿ ಹೇಳ್ತಾರೆ, ಸೋರೆಕಾಯಿ ಪಲ್ಯ ರೆಡಿ. ಒಳ್ಳೆ ಆಗ್ತದೆ, ಒಳ್ಳೆ ಬ್ಯಾಟಿಂಗ್ ಆಗ್ತದೆ ಇದರಲ್ಲಿ, ಒಳ್ಳೆ ಊಟ ಆಗ್ತದೆ. ಸ್ವಲ್ಪ ಖಾರ ಬೇಕಂದರೆ ಇನ್ನೊಂದೆರಡು ಹಸಿಮೆಣ್ಸು ಹಾಕ್ಕೊಳ್ಬೋದು. ಟೈಮ್ ಬಂದು ಒಂದು ಗಂಟೆ ಆಯಿತು. ನಂದು ಪಲ್ಯ ಸಹ ಆಗಿತ್ತು. ಸ್ವಲ್ಪ ಅನ್ನ ಹಾಕ್ಕೊಂಡೆ. ನಾನು ಗಂಜಿ ನಂಗೆ ಗಂಜಿ ಅಷ್ಟಿಷ್ಟ ಆಗಲ್ಲ, ಅನ್ನನೇ ಹಾಕ್ಕೊಂಡೆ. ಬಾಯ್ಲ್ ರೈಸ್ ಮತ್ತು ಸ್ವಲ್ಪ ಸೋಯಾಬೀನ್ ಕಬಾಬ್ ಮಾಡಿದ್ದು ಮತ್ತು ಸ್ವಲ್ಪ ಪಲ್ಯ.
ಹ್ಞೂ ನೀರು. ಅಯ್ಯಬ್ಬ.
ಅಮ್ಮ.
ಹ್ಞೂ ನಿಧಾನ ಹೋಗಿ.
ಮುಂದೇನು? ಅಮ್ಮ.
ಹ್ಞೂ ಕಲ್ಲು.
ಕಲ್ಲ. ಉಂಡೇನ ಅಬ್ಬು?
ಮೆಲ್ಲ ಹೋಗಿ, ಮೆಲ್ಲ ಹೋಗಿ.
ಮೆಲ್ಲಗು.
ಏ ಜಿಜ್ಜು ಅಂಬು, ನಮ್ಗೇನು ಮಾಡಬೇಡ. ಅಂಬ.
ನಂಗೆ ಅಮ್ಮ ಅದ ಅಪ್ಪ.
ಆಯ್ತಾ? ಅಮ್ಮ ಮನೆಗೆ ಹೋದಾಗ ಅರಿಶಿನ ಎಲೆಯದ್ದು ಎಲೆ ತಂದಿದ್ದು, ಗಟ್ ಗಿಡ ತಂದಿದ್ದದು ಚಿಗುರಿದ್ದು. ಜಾಸ್ತಿ ಮಳೆ ನೀರು ತಂಪು ಜಾಗದಲ್ಲಿ ಆಗುದದು. ಎಲೆ ಪರಿಮಳ ಇರ್ತದೆ, ತೆಗೆಯುವ ಅಂತ. ಇಷ್ಟು ಎಲೆ ಸಿಕ್ಕಿತು ನೋಡಿ. ಮಳೆ ಬರುವಾಗ ತಂಪು. ಅರಿಶಿನ ಎಲೆ ಎಷ್ಟು ಪರಿಮಳ ಗೊತ್ತುಂಟಾ? ಇಡೀ ನೈಟ್ ಬಾಯ್ಲ್ ರೈಸನ್ನು ನೆನೆಸಿಟ್ಟಿದ್ದೆ. ಮತ್ತು ನಾನಿದು ಮಿಕ್ಸಿಯಲ್ಲಿ ಕಡ್ದದ್ದು, ಹಾಗಾಗಿ ಅದನ್ನು ಸ್ವಲ್ಪ ಹದ ಮಾಡ್ಕೊಳ್ಬೇಕು. ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ಹದ ಮಾಡಿಕೊಂಡು ಸ್ವಲ್ಪ ಪುಂಡಿ ಕಟ್ಟಿ ಕಡುಬು ಮಾಡೋದು. ನೆಕ್ಸ್ಟ್ ಸ್ವಲ್ಪ ಇದ್ದದ್ದು ಅದು ಎಲೆ, ಅರಿಶಿನ ಎಲೆದ್ದು ಎಲೆ, ಅದರಲ್ಲಿ ಸ್ವಲ್ಪ ತಟ್ಟುದು. ಸೂಪರ್ ಟೇಸ್ಟ್ ಆಗ್ತದೆ. ದೀಪಾವಳಿ ದಿನ, ನಾಗರ ಪಂಚಮಿಗೆಲ್ಲ ಜಾಸ್ತಿ ಮಾಡ್ತಾರೆ ಅದು. ತೆಂಗಿನಕಾಯಿ ಬೆಲ್ಲ ಹಾಕಿ ಸ್ವೀಟಾಗಿ ಸಿಹಿ ಇರ್ತದೆ, ಸಿಹಿ ಕಡುಬು. ನಾನಿದು ತುಂಬ ತೆಂಗಿನಕಾಯಿ ಹಾಕಿ ಸ್ವಲ್ಪ ಚಪ್ಪೆ ಕಡುಬು ಸೂಪರಾಗಿತ್ತು, ಪರವಾಗಿಲ್ಲ.
ಒಂದು ಮುಕ್ಕಾಲು ಗಂಟೆ ಚೆನ್ನಾಗಿ ಬೇಯಿಸಬೇಕು. ಇನ್ನು ಹೇಳಬೇಕಾದ್ರೆ ಯೂಟ್ಯೂಬ್ ನಮ್ಮಂಥವರಿಗೆಲ್ಲ ಅಷ್ಟು ಬೇಗ ಕ್ಲಿಕ್ ಆಗೋದಿಲ್ಲ, ತುಂಬ ಪರಿಶ್ರಮ ಪಡಬೇಕು. ಕೆಲವರಿಗೆಲ್ಲ ಒಂದು ರೀಲ್ಸ್ ಹಾಕಲಿಕ್ಕಿಲ್ಲ, ಒಂದು ವಿಡಿಯೋಗೆ ಆಗಲಿಕ್ಕಿಲ್ಲ, ಎಷ್ಟೋ ಲಕ್ಷ ವ್ಯೂಸ್ ಆಗ್ತದೆ, ತುಂಬ ಖುಷಿ ಆಗ್ತದೆ. ಬಟ್ ನಾವು ಎಷ್ಟು ಒದ್ದಾಡ್ತೇವೆ, ಎಷ್ಟು ಅದಕ್ಕೆ ಇದಾಗ್ತೇವೆ, ಆದರೂ ಏನು ಯೂಸ್ ಇಲ್ಲ ಅಂತ ಅನ್ನಿಸ್ತದೆ. ಎಂತ ಮಾಡೋದು, ಚೆನ್ನಾಗಿ ಬೇಯ್ತಾ ಉಂಟು ಎಲ್ಲ. ಅಲ್ಲಿ ನಾನು ಸ್ವಲ್ಪ ಪುಂಡಿ ಮಾಡಿದ್ದೆ, ಇಲ್ಲಿ ಸ್ವಲ್ಪ ತಟ್ಟಿಟ್ಟಿದ್ದೇನೆ. ಎಲ್ಲ ಚೆಂದ ಮಾಡಿ ಒಂದು ಗಂಟೆ ಬೇಯಿಸಬೇಕು. ಬೇಯಿಸಿದಾದ ಮೇಲೆ ಅದು ಎಲೆದು ಫ್ಲೇವರ್ ತುಂಬ ಚೆಂದ ಬರ್ತದೆ ಅರ್ಧ ಬೇಯಬೇಕಾದ್ರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಏನಾದರೂ ಕಮೆಂಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾವ ಥರ ವಿಡಿಯೋ ಮಾಡಬೇಕು ಅಂತೇಳಿ. ಓಕೆ, ಬಾಯ್. ನೋಡಿ ಎಂಥ ಒಂದೊಳ್ಳೆ ಫ್ಲೇವರ್ ಬರ್ತಾ ಉಂಟು, ವಾವ್. ಎಲ್ಲುಂಟದು? ಲಾಸ್ಟ್ ಇಯರು ಭತ್ತ ಜಡ್ಡು ಅಂತ ಗದ್ದೆಲ್ಲ ಹಾಕಿದ್ದಾರೆ, ಅದೆಲ್ಲ ಆಗಿದೆ ನೋಡಿ ಅಲ್ಲಲ್ಲಿ. <laughs> ಇಲ್ಲಿ ಆಗಿದೆ, ಇಲ್ಲಿ ಆಗಿದೆ, ತೆನೆ ಆಗಿದೆ, ಇಲ್ಲೆಲ್ಲ ಆಗಿದೆ. ಈಗ ಇಲ್ಲಿ ಸಹ. ಇಲ್ಲೆಲ್ಲ ಆಗಿದೆ.